ಹೌದು, ಚಿಕ್ಕಬಳ್ಳಾಪುರ ನಗರಕ್ಕೆ ಹೊಂದಿಕೊಂಡೇ ಇರುವ ಕಂದವಾರ ಕೆರೆ ಇದೀಗ ತ್ಯಾಜ್ಯ ಗಿಡಗಳ ಬೆಳವಣಿಗಾ ಕೇಂದ್ರವಾಗಿ ಪರಿಣಮಿಸಿದೆ. ಈ ಕೆರೆಯಲ್ಲಿ ಅಸ್ವಾಭಾವಿಕವಾದ ಜಂಡಿನ ಗಿಡಗಳು ಬೆಳೆದು ಕೆರೆಯನ್ನ ಸಂಪೂರ್ಣವಾಗಿ ಆವರಿಸುತ್ತಿದ್ದು, ಇದರ ಸ್ವಚ್ಛತೆಗಾಗಿ ಸಂಬಂಧಿಸಿದ ಇಲಾಖೆಗಳು ಗಮನವೇ ಹರಿಸಿಲ್ಲ. ಇದರಿಂದಾಗಿ ಕೆರೆಯಲ್ಲಿ ಹಸಿರು ಕಾಣುತ್ತೆಯಾದರೂ ಅದು ಆರೋಗ್ಯಕರವಾದುದಲ್ಲ ಎಂಬ ಆತಂಕ ಜನರನ್ನ ಕಾಡುತ್ತಿದೆ. ವೀಕ್ಷಕರೇ, ಇಲ್ಲಿ ಕಾಣುತ್ತಿದೆಯಲ್ಲ ಈ ಹಸಿರು, ಇದನ್ನ ಕಂಡು ಇದು ಯಾವುದೋ ಹುಲ್ಲುಗಾವಲು ಎಂದು ತಿಳಿಯಬೇಡಿ. ಯಾಕೆಂದ್ರೆ ಇದು ಕಂದವಾರ ಕೆರೆಯಲ್ಲಿ ಬೆಳೆದಿರುವ ಜಂಡಿನ ಗಿಡಗಳು. ಇದನ್ನ ಯಾವುದೇ ಪ್ರಾಣಿ ತಿನ್ನುವುದಿರಲಿ, ಮೂಸಿಯೂ ನೋಡಲ್ಲ. ಇನ್ನು ಈ ಜಂಡು ಬೆಳೆಯುತ್ತಿರುವುದರಿಂದ ಕೆರೆಯಲ್ಲಿ ನೀರು ಶೇಖರಣಾ ಪ್ರಮಾಣವೂ ಕಡಿಮೆಯಾಗಲಿದೆ. ಎಲ್ಲೋ ಒಂದು ಮೂಲೆಯಲ್ಲಿದ್ದ ಈ ಜಂಡು ಇದೀಗ ಇಡೀ ಕೆರೆಯನ್ನ ಆವರಿಸುತ್ತಿದ್ದು, ಇದರ ಸ್ವಚ್ಛತೆ ಯಾರ ಜವಾಬ್ದಾರಿ ಎಂಬುದು ತಿಳಿಯದ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ನಗರಸಭೆಗೆ ಸ್ವಲ್ಪವೂ ಜವಾಬ್ದಾರಿ ಇಲ್ಲವಾಗಿದೆ. ಯಾಕೆ ಅಂತೀರಾ? ಕಳೆದ ಹಲವು ತಿಂಗಳುಗಳಿಂದ ನಿರಂತರವಾಗಿ ಯುಜಿಡಿ ನೀರು ಇದೇ ಕಂದವಾರ ಕೆರೆಗೆ ಹರಿಯುತ್ತಿದೆ. ಈ ಸಂಬಂಧ ಸುದ್ದಿಯೂ ಆಗಿದೆ. ಸ್ಥಳೀಯರು ಇದನ್ನ ಸಹಿಸಲಾರದೆ ನಗರಸಭೆಗೆ ಹಲವಾರು ಬಾರಿ ದೂರುಗಳನ್ನು ನೀಡಿದ್ದಾರೆ. ಆದರೂ ನಗರಸಭೆ ಮಾತ್ರ ಎಚ್ಚೆತ್ತಿಲ್ಲ. ಕೆರೆಗೆ ಹರಿಯುತ್ತಿರುವ ಯುಜಿಡಿ ನೀರು ತಡೆಯುವ ಕನಿಷ್ಠ ಪ್ರಯತ್ನವನ್ನು ಮಾಡಿಲ್ಲ. ಹೆಬ್ಬಾಳ ಮತ್ತು ನಾಗವಾರ ಕೆರೆಗಳ ತ್ಯಾಜ್ಯ ನೀರು ಎರಡು ಹಂತದಲ್ಲಿ ಶುದ್ಧೀಕರಿಸಿ ಕಂದವಾರ ಕೆರೆಗೆ ಹರಿಸಲಾಗುತ್ತಿದೆ. ಆದರೆ ಚಿಕ್ಕಬಳ್ಳಾಪುರ ನಗರದ ನಾಲ್ಕು ವಾರ್ಡುಗಳ ಯುಜಿಡಿ ನೀರು ನೇರವಾಗಿಯೇ ಕಂದವಾರ ಕೆರೆಗೆ ಹರಿಯುತ್ತಿದೆ. ಇದರಿಂದಾಗಿ ಈ ಪ್ರದೇಶದಲ್ಲಿ ದುರ್ವಾಸನೆ ಬೀರುತ್ತಿದ್ದು, ಸ್ಥಳೀಯರು ನಿರಂತರವಾಗಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ ಎಂದು ಅಳಲು ತೋಡಿಕೊಂಡಿದ್ದಾರೆ. ಅಲ್ಲದೆ ಹೀಗೆ ಕೆರೆಗೆ ಹರಿಯುತ್ತಿರುವ ಯುಜಿಡಿ ನೀರು ತಡೆಯುವಂತೆ ಹಲವು ಬಾರಿ ಮನವಿ ಮಾಡಿದ್ರೂ ನಗರಸಭೆ ಮಾತ್ರ ಅತ್ತ ಗಮನವೂ ಹರಿಸಿಲ್ಲ. ಇನ್ನು ಕಂದವಾರ ಕೆರೆಯಲ್ಲಿ ಸಂಸ್ಕರಿಸಿದ ತ್ಯಾಜ್ಯ ನೀರು ತುಂಬಿಕೊಂಡಿರುವ ಕಾರಣ ಈ ಕೆರೆಯ ಸುತ್ತ ಕುಡುಕರ ಅಡ್ಡಿಯಾಗಿ ಬದಲಿಸಿಕೊಳ್ಳಲಾಗಿದೆ. ಪುಂಡರು ಮದ್ಯವನ್ನ ತಂದು ಕಂದವಾರ ಕೆರೆ ಕೂಡಿ ಸಮೀಪದಲ್ಲಿಯೇ ಕುಳಿತು ಸೇವನೆ ಮಾಡಿ ಅಲ್ಲೆಲ್ಲ ಅವರು ತಂದಿರುವ ಆಹಾರ ಪದಾರ್ಥದ ಪಾರ್ಸಲ್ ಪ್ಲಾಸ್ಟಿಕ್ ಬಿಸಾಡಿ ಹೋಗುವುದು ಸಾಮಾನ್ಯವಾಗಿದೆ. ಇದರಿಂದಾಗಿ ಕೆರೆಯ ಸುತ್ತಮುತ್ತಲ ಪ್ರದೇಶವೆಲ್ಲ ಮದ್ಯದ ಪ್ಯಾಕೆಟ್ಗಳಿಂದಲೇ ತುಂಬಿದ್ದು, ಇತ್ತ ಗಮನ ಹರಿಸುವವರು ಇಲ್ಲವಾಗಿದ್ದಾರೆ.
ಚಿಕ್ಕಬಳ್ಳಾಪುರ ಜೀವನಾಡಿ ಕಂದವಾರ ಕೆರೆ ಅಭಿವೃದ್ಧಿ ಕಾಣದೆ ಕುಂಠಿತ ಆಗಿದೆ. ಜಲಾನಯನ ಅಭಿವೃದ್ಧಿ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಈ ಕಡೆ ಗಮನ ಕೂಡ ಹರಿಸ್ತಾ ಇಲ್ಲ. ಕಾರಣ ಅವರೇ ಹೇಳಬೇಕಾಗಿದೆ. ಈ ಕೆರೆಯ ಸುತ್ತಮುತ್ತಲು ಜೀವ ಜೀವನ ಮಾ ನಡೆಸ್ತಾ ಇರ್ತಕ್ಕಂಥ ಬಹಳಷ್ಟು ನಾಗರಿಕರು ಅನಾರೋಗ್ಯಕ್ಕೀಡಾಗಿ ಆತಂಕಕ್ಕೀಡಾಗಿದ್ದಾರೆ. ಆದರೂ ಕೂಡ ಈ ಎರಡೂ ಇಲಾಖೆಗಳು ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಅದೇ ರೀತಿ ಕಂದವಾರ ಕೆರೆ ಹೇರಿ ಮೇಲೆ ಈ ನಗ ಚಿಕ್ಕಬಳ್ಳಾಪುರ ನಗರದ ಭಾಳಷ್ಟು ನಾಗರಿಕರು ಬೆಳಗ್ಗೆ ವಾಯುವಿಹಾರಕ್ಕಂತೇಳಿ ಬರ್ತಿದ್ರು. ಆದರೆ ಕೆರೆ ಹೇರಿ ಮೇಲೆ ಒಂದು ಹೆಜ್ಜೆ ಕೂಡ ಇಡಲು ಸಾಧ್ಯವಾಗ್ತಾ ಇಲ್ಲ. ಕಾರಣ ಹುಲ್ಲು ಗಿಡಗಂಟುಗಳು ಬೆಳೆದು ನಾಶನ ಆಗ್ತಾ ಇದೆ. ಕೂಡಲೇ ಈ ಇಲಾಖೆಗಳು ಎಚ್ಚೆತ್ತು ಈ ಕೆರೆ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಬೇಕಾಗಿದೆ. ಕರ್ನಾಟಕ ಸರ್ಕಾರ ಈಗಾಗಲೇ ನೂರಾರು ಕೋಟಿ ವೆಚ್ಚ ಮಾಡ್ತಾ ಇದೆ. ಆದರೂ ಈ ಎರಡೂ ಇಲಾಖೆಗಳು ಗಮನ ಹರಿಸ್ತಾ ಇಲ್ಲ. ಆದ್ದರಿಂದ ಈ ನಾಗರಿಕರ ಜವಾಬ್ದಾರಿ ನಮ್ಮ ಮೇಲೆ ಇರುವುದರಿಂದ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ದೂರನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಕೆರೆ ಕೋಡಿ ಹರಿಯುವಂಥ ಜಾಗದಲ್ಲಿ ರಾತ್ರಿ ಹೊತ್ತು ಬಹಳಷ್ಟು ಪುಂಡುಪೋಖರಿಗಳು ಕುಡಿದು ಅಲ್ಲೇ ಬಾಟ್ಲಿಗಳೆಲ್ಲ ಬಿಸಾಕಿ ಹೋಗುವಂಥದ್ದಾಗ್ತಾ ಇದೆ. ಪೊಲೀಸ್ ಇಲಾಖೆಯವರು ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ.
ಪೊಲೀಸರು ಸಂಜೆ ವೇಳೆ ಈ ಕಂದವಾರ ಕೆರೆಯ ಸುತ್ತ ಒಂದು ಸುತ್ತು ಹಾಕಬೇಕಾದ ಅಗತ್ಯವಿದೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಪ್ರತಿನಿತ್ಯ ಕೆರೆಯ ಸುತ್ತ ಪುಂಡರು ಸೇರಿ ಮದ್ಯ ಸೇವಿಸುವುದು ಸಾಮಾನ್ಯವಾಗಿದ್ದು, ಈ ರಸ್ತೆಯಲ್ಲಿ ಸಂಜೆ ವೇಳೆ ಸಂಚರಿಸಲು ಹೆದರುವ ಸ್ಥಿತಿ ನಿರ್ಮಾಣವಾಗಿದೆ. ಪರಿಸ್ಥಿತಿ ಹೀಗಿದ್ರೂ ಪೊಲೀಸ್ ಇಲಾಖೆ ಮಾತ್ರ ಇತ್ತ ಗಮನ ಹರಿಸಿದ ಕಾರಣ ಪುಂಡರಿಗೆ ಆಡಿದ್ದೇ ಆಟ ಎಂಬಂತಾಗಿದೆ. ಈಗಲಾದರೂ ಪೊಲೀಸ್ ಇಲಾಖೆ ಇತ್ತ ಗಮನ ಹರಿಸಿ ಸಂಜೆ ವೇಳೆ ಕಂದವಾರ ಕೆರೆಯ ಪ್ರದೇಶದಲ್ಲಿ ಮದ್ಯ ಸೇವನೆ ಮಾಡುವ ಪುಂಡರ ಹೆಡೆಮುರಿ ಕಟ್ಟಲು ಮುಂದಾಗಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಇಲ್ಲಿ ಏನಾದರೂ ವಿಷಯ ಏನಂದರೆ, ಯಾವತ್ತು ಡೈಲಿ ಈಜಿಡಿದು ಡೈಲಿ ಪ್ರಾಬ್ಲಮ್ ಜಾಸ್ತಿ ಇದೆ. ಹತ್ತು ಕಡೆ ಸೊಳ್ಳೆಗೆ ಜಾಸ್ತಿ ಕಾಟ. ಹತ್ತು ಕಡೆಯಿಂದ ಏನೇ ಬಂದ್ರೂ ಹತ್ತು ಕಡೆ ಡೈಲಿ ಎರಡು ದಿನಕ್ಕೆ ಮೂರು ದಿನಕ್ಕೆ ತುಂಬಿ ಕೆರೆಗೆ ಬರ್ತಾಯಿದೆ. ಆ ಕೆರೆಗೆ ತುಂಬಿದ ವಾಸನೆ ಅದು ಯಾರೂ ಇರೋಕ್ಕಾಗಲ್ಲ. ಪಕ್ಕದಾಗ ಬಂದು ವಾಸನೆ ವಾಸನೆ ಅಂತ ನಗರಸಭೆಗೆ ಯಾವಾಗೂ ಡೈಲಿ ಹೇಳಿ ಹೇಳಿ ಏನೋ ಯಾವತ್ತಪ್ಪ ಇದು ಮುತ್ತಿ ಬರೋದು ನಮಗೆ ಅಂತ ಅನ್ನೊಂದು ನೋವಾಗ್ಬಿಟ್ಟಿದೆ. ಯಾಕಂದರೆ ಇಲ್ಲಿ ಪಕ್ಕದಾಗ ಕೆರೆ ಪಕ್ಕದಾಗಿರೋದು ನಮ್ಮದೇನೋ ದುರದೃಷ್ಟ ದುರಿಷ್ಟ ದುರದೃಷ್ಟ ಅಂದ್ಕೊಂಡು ನಾವು ಇದೀವಿ ಅಷ್ಟೇ. ಯಾಕಂದ್ರೆ ಪಕ್ಕದಾಗ ಹೋಗೋದು ಡೈಲಿ ಒಂದು ವಾರಕ್ಕೆ ಹದಿನೈದು ದಿನಕ್ಕೆ ಕಾಯಿಲೆ ಕಾಯಿಲೆ ಅಂತಾರೆ. ಯಾಕಂದರೆ ಸೊಳ್ಳೆ ಕಚ್ಚೋದು ಪಕ್ಕದಾಗಿರೋ ವಾಸನೆ, ಹತ್ತು ಕಡೆ ಬರೋ ನೀರ್ಕ ಹತ್ತು ಕಡೆ ಕಲೆಕ್ಷನ್ ಸರಿಯಾಗಿ ಕೊಟ್ಟಿಲ್ಲ. ಆ ಈಜಿಡೋರು ಕೆರೆಗೆ ಹೋಗ್ತವೆ. ಆ ಕೆರೆಗೆ ಯಾವಾಗ ನೀರು ಬರ್ತಾವೆ ವಾಸನೆ ಬಂದು ಸೊಳ್ಳೆಗೆ ಜಾಸ್ತಿ ಆಗಿ ಮುಂದಕ್ಕೆ ಹೋಗ್ತವೆ. ಅದರಿಂದ ಆ ಮನೆಗಳ ಹತ್ರ ಡೈಲಿ ಗಲಾಟೆ ಮಾಡ್ಕೊಂಡು ಡೈಲಿ ನಗರಸಭೆ ಬರ್ತಾವ್ರೆ ಇವರು ಅವರು ಅಂತ ಹೇಳ್ಕೊಂಡು ಡೈಲಿ ಡೈಲಿ ಗಲಾಟೆ ಎಲ್ಲ. ಇಲ್ಲಿ ಕೆರೆಗೆ ಯಾವಾಗ ಬಿಟ್ಟವ್ರೆ ವಾಸನೆ. ಅದಕ್ಕೆ ಆ ನಗರಸಭೆ ಆಗಿರ್ಬೋದು, ಆ ಇಲಾಖೆ ಯಾರೇ ಇಲಾಖೆ ಆಗಿರ್ಬೋದು ಬಂದು ಅದು ಇಲಾಖೆಯಿಂದ ಯಾರೇ ಅದು ಅನುಕೂಲ ಮಾಡಿಕೊಟ್ಟು ನಾಲ್ಕು ಕೆನೆ ಆ ಕೆರೆಗೆ ಕೆರೆಗೆ ನೀರು ಅದು ಗಲೀಜು ಸ್ವಲ್ಪ ಆ ಗಲೀಜಿಂದ ಏನು ಬೇಕಾದರೂ ಇತ್ತಕ್ಕೆ ಇತ್ತಕ್ಕೆ ವ್ಯವಸ್ಥೆ ಮಾಡಿ ಮಾಡ್ಬೇಕಂತ ಹೇಳ್ಕೊಂಡು.
Nandakumar, C T V news, Chikkaballapur.